ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಅಂತಿಮ ಬಿ ಎ ಸಮಾಜಶಾಸ್ತ್ರ ಕೋರ್ಸ್ ನಾಲ್ಕು ಸಾಮಾಜಿಕ ಸಮಸ್ಯೆಗಳ ಅಧ್ಯಯನದಲ್ಲಿ ತುಂಬಾ ಮುಖ್ಯವಾಗಿರುವಂಥ ಐದು ಅಂಕದ ಪ್ರಶ್ನೆ, ಹತ್ತು ಅಂಕದ ಪ್ರಶ್ನೆ ಹಾಗೆ ಹದಿನೈದು ಅಂಕದ ಪ್ರಶ್ನೆಗಳು ಯಾವುದು ಅಂತ ತಿಳಿತಾ ಹೋಗುವ ಸ್ನೇಹಿತರೆ. ಈಗಾಗಲೇ ನಾನು ಮುಖ್ಯವಾಗಿರುವಂತಹ ಪ್ರಶ್ನೆಗಳನ್ನು ಗುರುತನ್ನು ಹಾಕ್ಕೊಳ್ಳಿ ಅಂತ ಈಗಾಗಲೇ ಮೊದಲಿನ ವಿಡಿಯೋದಲ್ಲಿ ನಾನು ತಿಳಿಸಿದ್ದೆ. ಇವತ್ತು ನೀವು ನೋಡಲೇಬೇಕಾಗಿರುವಂಥದ್ದು ಯಾವುದಿದೆ, ಯಾವುದನ್ನೆಲ್ಲ ಓದ್ಕೊಳ್ಳೇಬೇಕು ಎನ್ನುವಂಥದ್ದನ್ನು ತಿಳಿಸ್ತಾ ಹೋಗ್ತೇನೆ. ಇದರಲ್ಲಿ ಘಟಕ ಒಂದರಲ್ಲಿ ಅಷ್ಟೇನು ಮುಖ್ಯವಾದ ಪ್ರಶ್ನೆಗಳಿಲ್ಲ. ಇಲ್ಲಿ ನೀವು ಆರಂಭವಾಗುವಂಥದ್ದು ಘಟಕ ಎರಡರಿಂದ ಓದ್ಕೊಳ್ಬೇಕಾಗಿರುವಂಥದ್ದು ಸಾಮಾಜಿಕ ಸಂಘಟನೆಯ ಅರ್ಥವ್ಯಾಖ್ಯೆ ಸ್ವರೂಪವನ್ನು ಓದ್ಕೊಳ್ಬೇಕು. ಹಾಗೆಯೇ ಸಾಮಾಜಿಕ ವಿಘಟನೆಯ ಅರ್ಥವ್ಯಾಖ್ಯೆ ಸ್ವರೂಪ ಮತ್ತು ಕಾರಣಗಳು. ಒಂದು ಸಂಘಟನೆ, ಮತ್ತೊಂದು ವಿಘಟನೆ, ಇದೆರಡನ್ನು ಕೂಡ ನೀವು ಓದ್ಕೊಳ್ಬೇಕು. ಮೊದಲು ಸಂಘಟನೆ ಅಂದರೆ ಏನು ಎನ್ನುವಂಥ ಅರ್ಥ ತಿಳ್ಕೊಂಡು ನಂತರ ಸಂಘಟನೆಯ ಲಕ್ಷಣಗಳು, ಸಾಮಾಜಿಕ ಸಂಘಟನೆಯಲ್ಲಿ ಬರುವಂತಹ ಲಕ್ಷಣಗಳನ್ನು ತಿಳ್ಕೊಳ್ಬೇಕಾಗ್ತದೆ. ಅದರಲ್ಲಿ ನೀವು ಯಾವ ರೀತಿ ಒಂದು ಸಂಘಟನೆ ಅಂತ ಬಂದಾಗ ಅದರ ಲಕ್ಷಣಗಳು ಯಾವ ರೀತಿ ಇರ್ತದೆ ಎನ್ನುವಂಥದ್ದು ಪಾಯಿಂಟ್ಸ್ ರೀತಿಯಲ್ಲಿ ಕೊಟ್ಟಿದ್ದಾರೆ, ಅದನ್ನು ಅದೇ ರೀತಿಯಲ್ಲಿ ಓದ್ಕೊಳ್ಳಿ. ಸಾಮಾಜಿಕ ಸಂಘಟನೆಯ ಲಕ್ಷಣಗಳು. ಇನ್ನು ಬರುವಂಥದ್ದು ಇದರಲ್ಲಿ ಸಾಮಾಜಿಕ ವಿಘಟನೆ ಎರಡಿದೆ, ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ಒಂದು ಸಾಮಾಜಿಕ ಸಂಘಟನೆ, ಇನ್ನೊಂದು ಸಾಮಾಜಿಕ ವಿಘಟನೆ. ವಿಘಟನೆ ಹೊಂದುವಂಥದ್ದು ಅಂದರೆ ಒಂದು ಸಮಾಜ ಸ್ಥಗಿತವಾದುದಲ್ಲ ಮತ್ತು ಜಗತ್ತಿನಾದ್ಯಂತ ಬದಲಾವಣೆಯ ಮಹಾಪ್ರಕ್ರಿಯೆ ಒಳಗಾಗಿರುವಂಥದ್ದು, ಅದು ವಿಘಟನೆ ಆಗುವಂಥದ್ದು, ದೂರ ಆಗುವಂಥದ್ದು ಅಂತ ಹೇಳ್ಬೋದು. ಈ ಒಂದು ಸಾಮಾಜಿಕ ವಿಘಟನೆಗೆ ಕಾರಣ ಏನು ಅಂತ ಕೇಳ್ತಾರೆ. ಯಾಕೆ ಈ ಸಾಮಾಜಿಕ ವಿಘಟನೆ ಆಗ್ತದೆ, ಯಾಕೆ ಈ ರೀತಿಯ ಬದಲಾವಣೆಗಳು ಉಂಟಾಗ್ತದೆ, ದೂರ ಆಗುವಂಥದ್ದು, ಬಿಟ್ಟು ಹೋಗುವಂಥದ್ದು ಅಥವಾ ವಿಘಟನೆ ಆಗುವಂಥದ್ದು, ಪರಸ್ಪರ ದೂರವಾಗುವಂಥದ್ದು, ಆ ರೀತಿಯಾಗಿ ಸಮಾಜದಲ್ಲಿ ಯಾಕೆ ಉಂಟಾಗ್ತದೆ ಅಂತ ಹೇಳಿ ಕಾರಣಗಳನ್ನು ಕೇಳಿದಾಗ ಸಾಮಾಜಿಕ ವಿಘಟನೆಯ ಸಾಮಾಜಿಕ ಮನಃಶಾಸ್ತ್ರೀಯ ಅಂಶಗಳು, ಸಾಂಸ್ಕೃತಿಕ ಅಂಶಗಳು, ಇದೆಲ್ಲ ಕಾರಣಕ್ಕೆ ಬರುವಂತಹ ವಿಚಾರ. ಪರಿಸರದ ಅಂಶ ಇರ್ಬೋದು, ಜೈವಿಕ ಅಂಶ, ಈ ರೀತಿಯಾಗಿ ಬರುವಂಥದ್ದು. ಅದನ್ನೆರಡನ್ನು ಕೂಡ ನೀವು ಓದ್ಕೊಳ್ಬೇಕು. ಇದಾದ ನಂತರ ನಾವು ನೋಡ್ಕೊಳ್ಬೇಕಾಗಿರುವಂಥದ್ದು ಪಾಠ ಸಮುದಾಯದ, ಅಲ್ಲಿ ಇದ್ದದ್ದು ಸಾಮಾಜಿಕ ವಿಘಟನೆ, ಸಾಮಾಜಿಕ ಸಂಘಟನೆ. ಇದು ಸಮುದಾಯದ ಸಂಘಟನೆ ಮತ್ತು ಸಮುದಾಯದ ವಿಘಟನೆ. ಒಂದೊಂದು ಸ್ವಲ್ಪ ಕನ್ಫ್ಯೂಸ್ ಆಗಿರುವಂತೆ ಇದ್ದರೂ ಕೂಡ ಅದೆಲ್ಲ ಕೂಡ ಒಂದೇ ರೀತಿಯಲ್ಲಿರುವಂಥದ್ದು ಅಂತಲೇ ಹೇಳ್ಬೋದು. ಅಲ್ಲಿ ಸಾಮಾಜಿಕ ಸಂಘಟನೆ ಮತ್ತು ವಿಘಟನೆ, ಇಲ್ಲಿ ಬರುವಂತಹ ಘಟಕ ಸಮುದಾಯ. ನಮ್ಮ ನಮ್ಮ ಸಮುದಾಯ ಅಂತ ಇರ್ತದಲ್ಲ, ಅದು ಸಮಾಜ, ಇಡೀ ಸಮಾಜಕ್ಕೆ ಒಂದೇ ರೀತಿಯಾಗಿರುವಂಥದ್ದು. ಇದು ನಮ್ಮ ನಮ್ಮ ಸಮುದಾಯ, ನಾವು ಯಾವ ಸಮುದಾಯಕ್ಕೆ ಸಂಬಂಧಪಟ್ಟವರು, ಆ ಸಮುದಾಯದ ಸಂಘಟನೆ ಮತ್ತು ವಿಘಟನೆಯ ಬಗ್ಗೆ ಅವರಿಲ್ಲಿ ಕೇಳ್ತಾ ಇದ್ದಾರೆ. ಇದರ ಅರ್ಥವನ್ನು ತಿಳ್ಕೊಂಡು ನಂತರ ಕಾರಣ ಮತ್ತು ಪರಿಣಾಮಗಳನ್ನು ತಿಳ್ಕೊಳ್ಬೇಕು. ಇದು ಸಮುದಾಯದ ವಿಘಟನೆಗೆ ಕಾರಣ ಮತ್ತು ಪರಿಹಾರಗಳು ಐದು ಅಂಕದ ಪ್ರಶ್ನೆ. ಐದು ಅಂಕದ ಪ್ರಶ್ನೆಯಾಗಿ ಕೇಳಿದ್ದಾರೆ. ಆದರೆ ಅದರಲ್ಲಿ ಪಾಯಿಂಟ್ಸ್ ನೋಡಿದರೆ ಎಂಟು ಪಾಯಿಂಟ್ಸ್ಗಳನ್ನು ಕೊಟ್ಟಿದ್ದಾರೆ. ಅದರಿಂದ ಹತ್ತು ಅಂಕಕ್ಕೂ ಕೂಡ ಕೇಳುವಂತಹ ಪ್ರಶ್ನೆಯಾಗಿದೆ. ಇನ್ನು ಬರುವಂತಹ ಘಟಕ ಕೌಟುಂಬಿಕ ವಿಘಟನೆ. ಕೌಟುಂಬಿಕ ವಿಘಟನೆಯಲ್ಲಿ ನೀವು ಯಾವುದನ್ನು ಓದ್ಕೊಳ್ಬೇಕು? ಕೌಟುಂಬಿಕ ವಿಘಟನೆ, ಕುಟುಂಬದಲ್ಲಿ ಜಗಳ ಅಥವಾ ಕುಟುಂಬ ವಿಘಟನೆಗೆ ಆಗಲಿಕ್ಕೆ ಕಾರಣಗಳೇನು ಅಂತ ನಾವು ನೋಡಿದಾಗ ಅದಕ್ಕೆ ಕಾರಣವನ್ನು ಬರಿಬೇಕಾಗ್ತದೆ. ಕಾರಣ ಮತ್ತು ಪರಿಣಾಮಗಳು. ಕೌಟುಂಬಿಕ ವಿಘಟನೆಯ ಲಕ್ಷಣ ಅಲ್ಲದಿದ್ದರೂ ಕೂಡ ಕೌಟುಂಬಿಕ ವಿಘಟನೆ ದೂರ ಆಗಲಿಕ್ಕೆ ಕಾರಣ ಏನು? ಅದರಲ್ಲಿ ಒಂದು ಮುಖ್ಯವಾಗಿರುವಂಥದ್ದು ವೈವಾಹಿಕ ಸಂಘರ್ಷ. ವಿವಾಹದಲ್ಲಿ ಸಂಘರ್ಷ ಆಗಲಿಕ್ಕೆ ಕಾರಣ ಏನು ಎನ್ನುವಂಥದ್ದು ಒಂದು ಮುಖ್ಯವಾದ ಒಂದು ಪ್ರಶ್ನೆ. ವಿವಾಹ, ವೈವಾಹಿಕ ಸಂಘರ್ಷಕ್ಕೆ ಕಾರಣಗಳು ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. ಎರಡು ಮೂರು ಬಾರಿ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರುವಂಥ ಒಂದು ಪ್ರಶ್ನೆ. ಐದು ಅಂಕಕ್ಕೆ ಕೇಳಿದ್ದಾರೆ, ಹತ್ತು ಅಂಕಕ್ಕೂ ಕೂಡ ಕೇಳುವಂತಹ ಪ್ರಶ್ನೆ. ವೈವಾಹಿಕ ಸಂಘರ್ಷಗಳಿಗೆ ಕಾರಣ ಅಂದರೆ ವಿವಾಹ ಆದ ನಂತರ ವಿವಾಹದಲ್ಲಿ ಬರುವಂತಹ ಘರ್ಷಣೆಗೆ ಕಾರಣ ಏನು ಅಂತ ಇರುವಂಥದ್ದು. ಅದರಲ್ಲಿ ಬೇರೆ ಬೇರೆ ಕಾರಣಗಳಿದೆ. ನಾವು ಒಂದು ಜನರಲ್ ಆಗಿ ಯೋಚನೆ ಮಾಡಿದರೆ ದಾ ದಾಂಪತ್ಯದಲ್ಲಿ ಉಂಟಾಗುವ ದ್ರೋಹ, ಮಕ್ಕಳಿಲ್ಲದಿರುವಿಕೆ, ಆರ್ಥಿಕ ಕಾರಣ, ಬೇರೆಯಾಗಿ ವಾಸಿಸ್ತಾರೆ, ವರದಕ್ಷಿಣೆ ಕಿರುಕುಳ, ಕಿರಿಕಿರಿ ಹವ್ಯಾಸ, ಸ್ನೇಹಿತರು, ಕುಟುಂಬಸ್ಥರು ನಿರೀಕ್ಷೆಗೆ ತಕ್ಕಂತೆ ಇಲ್ಲದಿರುವುದು, ಇದೆಲ್ಲ ಕಾರಣಗಳು ಬರ್ತದೆ. ಇನ್ನು ನಾವು ಬ್ಲಾಕ್ ಎರಡಕ್ಕೆ ಬಂದಾಗ ಅಲ್ಲಿ ವರದಕ್ಷಿಣೆ ಮತ್ತು ವಿಚ್ಛೇದನೆ ಇದೆ. ಈ ವರದಕ್ಷಿಣೆ ಮತ್ತು ವಿಚ್ಛೇದನೆಯಲ್ಲಿ ಬಂದಾಗ ಒಂದು ಮುಖ್ಯವಾದಂತಹ ಒಂದು ಪ್ರಶ್ನೆ, ಹತ್ತು ಅಂಕದ ಪ್ರಶ್ನೆ, ವರದಕ್ಷಿಣೆಯ ಕಾರಣಗಳೇನು? ವರದಕ್ಷಿಣೆ ಕೇಳಲಿಕ್ಕೆ ಕಾರಣ ಏನು ಅಂತ ಅವರು ಕೇಳ್ತಾ ಇದ್ದಾರೆ. ಹತ್ತು ಅಂಕಕ್ಕೆ ಕೇಳಿದ್ದಾರೆ. ತುಂಬಾ ಮುಖ್ಯವಾಗಿರುವಂಥ ಪ್ರಶ್ನೆ. ನೀವು ಸರಿಯಾಗಿ ಅರ್ಥ ಮಾಡಿಕೊಂಡ್ರೆ ತುಂಬಾ ಸುಲಭ ಇದೆ. ಯಾಕೆ ಕಾರಣ? ವರದಕ್ಷಿಣೆ ಏನು ಕೇಳ್ತಾರೆ ಅಂದರೆ, ಉನ್ನತ ಶ್ರೀಮಂತ ಕುಟುಂಬಗಳಲ್ಲಿ ವಿವಾಹ ಸಂಬಂಧವನ್ನು ಹೊಂದುವಂತಹ ಒಂದು ಆಕಾಂಕ್ಷೆ ಇದೆ, ಅದಕ್ಕೆ ವರದಕ್ಷಿಣೆಯ ಕಾರಣಗಳು. ಸಾಂ ಸಾ ಅದೊಂದು ಸಂಪ್ರದಾಯ.
ಒಂದು ಪ್ರತಿಯೊಂದು ಸಮುದಾಯದಲ್ಲೂ ಕೂಡ ಅವರವರದೇ ಆದ ಒಂದು ಸಂಪ್ರದಾಯ ಇರ್ತದೆ. ಅದೇ ರೀತಿ ವರದಕ್ಷಿಣೆಯನ್ನು ತೆಗೆದುಕೊಳ್ಳುವಂಥದ್ದು, ವರದಕ್ಷಿಣೆ ಕೊಡುವಂಥದ್ದು ಅವರ ಸಂಪ್ರದಾಯ, ಅದೊಂದು ಸಾಮಾಜಿಕ ಸಂಪ್ರದಾಯ. ಮತ್ತು ಅವರವರ ಜಾತಿಗೆ ಸಂಬಂಧಪಟ್ಟಂಥದ್ದು ಜಾತಿ ಪದ್ಧತಿಯ ಪ್ರಭಾವ, ಸಾಮಾಜಿಕ ಅಂತಸ್ತು ಎಂಬ ಭ್ರಮೆ, ವಿಷವೃತ್ತಿ, ಇದೆಲ್ಲ ಕೂಡ ವರದಕ್ಷಿಣೆಯ ಕಾರಣಗಳಲ್ಲಿ ಬರ್ತದೆ. ಇದಾದ ನಂತರ ವಿಚ್ಛೇದನೆ, ಡೈವರ್ಸ್ ಆಗುವಂಥದ್ದು. ವಿಚ್ಛೇದನೆಗೆ ಕಾರಣಗಳೇನು, ಅದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ಇದರಲ್ಲೂ ಕೂಡ ಹಾಗೆ ನಾವು ಜನರಲ್ ಆಗಿ ಥಿಂಕ್ ಮಾಡಿದರೆ ನಮ್ಮ ಸುತ್ತಮುತ್ತ ನಮ್ಮ ಸಮಾಜದಲ್ಲಿ ನಡೀತಾ ಇರ್ತದಲ್ವ, ಅದನ್ನೇ ನಾವು ಬರಿತಾ ಹೋಗಬೇಕು. ಯಾಕೆ ವಿಚ್ಛೇದನ ಆಗ್ತಾ ಇದೆ, ಅಲ್ಲಿ ವ್ಯಭಿಚಾರ ನಡೀತಾ ಇದೆ, ಕ್ರೌರ್ಯ ಆಗ್ತದೆ, ವರದಕ್ಷಿಣೆ ಕೊಡುವಂಥ ಕಿರುಕುಳ ಮಾಡ್ತಾರೆ, ಅಲ್ಲಿ ಕುಷ್ಠರೋಗ ಇದೆ, ಮಾನಸಿಕ ಕಾಯಿಲೆ ಇದೆ, ಮತಾಂತರ ಆಗಿದ್ದಾರೆ, ಪರಿತ್ಯಜಿಸುವಿಕೆ ಆಗಿದೆ, ಇದೆಲ್ಲ ಕಾರಣ ಕೂಡ ವಿಚ್ಛೇದನೆಗೆ ಸಂಬಂಧಿಸಿದಂತಹ ಕಾರಣಗಳಲ್ಲಿ ಬರ್ತದೆ. ಇನ್ನು ನಾವು ಬರುವಂತಹ ಒಂದು ಪ್ರಶ್ನೆ ಅಂದರೆ ವೇಶ್ಯಾವೃತ್ತಿಯ ವಿಧಗಳು ಮತ್ತು ಕಾರಣಗಳು. ಹತ್ತು ಅಂಕಕ್ಕೂ ಕೂಡ ಕೇಳಿದ್ದಾರೆ ಸ್ನೇಹಿತರೆ, ಹದಿನೈದು ಅಂಕಕ್ಕೂ ಕೂಡ ಕೇಳಿರುವಂತಹ ಪ್ರಶ್ನೆ. ವಿ ವೇಶ್ಯಾವೃತ್ತಿಯ ವಿಧಗಳು ಮತ್ತು ವೇಶ್ಯಾವೃತ್ತಿಯ ಕಾರಣಗಳು ನೂರ ಐವತ್ತೊಂಬತ್ತರಲ್ಲಿ ಇದೆ ಪುಟ ಸಂಖ್ಯೆ. ಏನು ಅದಕ್ಕೆ ಕಾರಣ, ವೇಶ್ಯಾವೃತ್ತಿಯ ಕಾರಣಗಳೇನು, ವೇಶ್ಯಾವೃತ್ತಿ ಆಗಲಿಕ್ಕೆ ಕಾರಣ ಏನು, ವೇಶ್ಯಾವೃತ್ತಿಯ ಪರಿಹಾರ ಏನು, ಅದರ ಸಾಮಾನ್ಯ ಕಾರಣ ನೋಡಿದರೆ ಮೊದಲನೇದಾಗಿ ಆರ್ಥಿಕ ಕಾರಣ. ಬಡತನ ಇರ್ಬೋದು, ಉದ್ಯೋಗ ಇಲ್ಲ, ಉದ್ಯೋಗ ಶೋಷಣೆ ಆಗ್ತಾ ಇದೆ ಅಂಥ ಸಂದರ್ಭದಲ್ಲಿ ಆಗುವಂಥದ್ದು. ಸಾಮಾಜಿಕ ಕಾರಣಗಳಿದೆ, ನೆರೆಹೊರೆಯವರ ಒಂದು ಪ್ರಭಾವ, ಪ್ರೀತಿ ವಂಚಿತ ಆಗುವಂಥದ್ದು, ಕೌಟುಂಬಿಕ ಪರಿಸ್ಥಿತಿ, ಆಮೇಲೆ ಅಸಮಾನ ಲಿಂಗಾನುಪಾತ, ಮನಃಶಾಸ್ತ್ರೀಯ ಕಾರಣ, ಮಾನಸಿಕ ಕಾರಣ, ಜೈವಿಕ ಅಂಶ, ಸಾಂಪ್ರದಾಯಿಕ ಅಂಶ, ಇದೆಲ್ಲ ಕೂಡ ಅದಕ್ಕೆ ಒಂದು ಕಾರಣ, ವೇಶ್ಯಾವೃತ್ತಿಗೆ ಆಗುವಂಥ ಕಾರಣಗಳು. ಅದರಲ್ಲಿ ಕೂಡ ವಿಧಗಳು ಬೇರೆ ಬೇರೆ ವೇಶ್ಯಾವೃತ್ತಿಯವರು ಇರ್ತಾರೆ, ದಿನನಿತ್ಯದವರು, ರಾತ್ರಿಯವರು, ಹಗಲಿನವರು, ಈ ಈ ರೀತಿಯ ವಿಧಗಳು ಕೂಡ ಅದರಲ್ಲಿ ಕಾಣ್ಬೋದು. ಇನ್ನು ಲೈಂಗಿಕ ಅಪರಾಧದ ಬಗ್ಗೆ, ಲೈಂಗಿಕ ಅಪರಾಧದಲ್ಲಿ ಯಾವ ಪ್ರಶ್ನೆ ಬಂದಿದೆ? ಅಪರಾಧಕ್ಕೆ ಪ್ರಶ್ನೆ ಬಂದಿದೆ. ಐದು ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ ಅಪರಾಧದ ಬಗ್ಗೆ ತಿಳಿಸಲಿಕ್ಕೆ. ಮೊದಲಿಗೆ ಅಪರಾಧದ ಅರ್ಥವನ್ನು ತಿಳ್ಕೊಳ್ಳಿ. ಅದಾದ ನಂತರ ಅಪರಾಧಕ್ಕೆ ಒಂದು ಸಮಾಜಶಾಸ್ತ್ರೀಯ ಸಿದ್ಧಾಂತಗಳು, ಅಪರಾಧದ ಅಂಶಗಳು, ಅಪರಾಧದ ಅಂಶಗಳೆಲ್ಲ ಇದೆ. ಅದು ಅಪ್ ಒಟ್ಟಾಗಿ ಅಪರಾಧದ ಬಗ್ಗೆ ತಿಳ್ಕೊಳ್ಳಿ. ಐದು ಅಂಕಕ್ಕೆ ಬಂದಾಗ ಒಂದೂವರೆ ಪುಟದಷ್ಟು ಅಪರಾಧದ ಬಗ್ಗೆ ಬರೀಬೇಕು. ಇನ್ನು ಹತ್ತು ಅಂಕಕ್ಕೆ ಬಂದಿರುವಂಥದ್ದು ಶಿಕ್ಷೆ. ಶಿಕ್ಷೆಯ ಬಗ್ಗೆ ಹತ್ತು ಅಂಕಕ್ಕೆ ಕೇಳಿದ್ದಾರೆ. ಶಿಕ್ಷೆಯ ಅರ್ಥವನ್ನು ಮೊದಲು ನೀವು ತಿಳ್ಕೊಳ್ಬೇಕು. ಇನ್ನೂರ ಹದಿನಾರರಲ್ಲಿ ಶಿಕ್ಷೆಯ ಬಗ್ಗೆ ಇದೆ. ಶಿಕ್ಷೆಯ ಬಗ್ಗೆ ಸರಿಯಾಗಿ ತಿಳ್ಕೊಂಡ ನಂತರ ಶಿಕ್ಷೆಯ ವಿಧಗಳನ್ನು ತಿಳ್ಕೊಳ್ಬೇಕು. ಹದಿನೈದು ಅಂಕಕ್ಕೆ ಕೇಳಿದ್ದಾರೆ ಶಿಕ್ಷೆಯ ವಿಧಗಳು.
ದಳಿಸುವುದು ಅಥವಾ ಚಡಿಯೇಟು ಹಾಕುವುದು, ಅಂಗಭೇದಿಸುವುದು, ಕಳಂಕ ಮುದ್ರೆ, ಸಾರ್ವಜನಿಕ ಅಪಮಾನ, ಆರ್ಥಿಕ ಜುಲ್ಮಾನೆ, ಈ ರೀತಿಯಾಗಿ ಹಾಕುವಂಥದ್ದು, ಆ ಈ ರೀತಿಯ ವಿಚಾರಗಳಿದೆಯಲ್ಲ ಅದೆಲ್ಲ ಕೂಡ ಶಿಕ್ಷೆಯ ವಿಧಗಳಾಗಿರ್ತದೆ. ಹದಿನೈದು ಅಂಕಕ್ಕೂ ಕೂಡ ಬಂದಿದೆ ಸ್ನೇಹಿತರೆ, ಅದು ತುಂಬ ಇಂಪಾರ್ಟೆಂಟ್ ಆಗಿದೆ. ಹಾಗೆಯೇ ನೀವು ಓದ್ಕೊಂಡ್ರೆ ಸುಲಭದಲ್ಲಿ ಅರ್ಥವಾಗುವಂತಹ ಪಾಯಿಂಟ್ಸ್ಗಳಾಗಿದೆ. ಇನ್ನು ಬಾಲಾಪರಾಧ, ಮೊದಲು ಬಾಲಾಪರಾಧದ ಅರ್ಥವನ್ನು ತಿಳ್ಕೊಳ್ಳಿ. ಇನ್ನೂರ ಮೂವತ್ತ ಮೂರರಲ್ಲಿ ಬಾಲಾಪರಾಧ ಇದೆ. ಇನ್ನು ಬಾಲಾಪರಾಧಕ್ಕೆ ಕಾರಣಗಳೇನು, ಏನೆಲ್ಲ ಕಾರಣ ಬರ್ತದೆ, ಇದೆಲ್ಲ ನಾವು ನೋಡಿದರೆ ಜನರಲ್ ಆಗಿ ಎಲ್ಲದಕ್ಕೂ ಕೂಡ ಪಾಯಿಂಟ್ಸನ್ನು ಬರೀತಾ ಹೋಗ್ಬೋದು. ಯಾವುದೇ ಒಂದು ಸ್ಥಿತಿಗೆ ಮೊದಲ ಕಾರಣ ಏನು ಗೊತ್ತಾ? ಆರ್ಥಿಕ ಕಾರಣಗಳು. ಆರ್ಥಿಕ ಕಾರಣವೇ ಮೊದಲ ಕಾರಣ. ಅದಾದ ನಂತರ ಒಂದು ಕುಟುಂಬ, ಆಮೇಲೆ ಒಂದು ಭಿಕ್ಷಾಟನೆ, ಶಾಲೆಗಳ್ಳತನ, ಇದೆಲ್ಲ ಕೂಡ ಬಾಲಾಪರಾಧ ಆಗಲಿಕ್ಕೆ ಕಾರಣವಾಗಿರುವಂತಹ ಅಂಶಗಳಾಗಿರ್ತದೆ. ಬಾಲಾಪರಾಧದ ವಿಧಗಳು, ಅದರ ಇದು ಎಲ್ಲವನ್ನು ಓದ್ಕೊಳ್ಬೇಕು. ಇದಾದ ನಂತರ ಬ್ಲಾಕ್ ಮೂರು ಮದ್ಯಪಾನ. ಮದ್ಯಪಾನದಲ್ಲಿ ಕೂಡ ಪ್ರಶ್ನೆಗಳು ಬಂದಿದೆ. ಮದ್ಯಪಾನದಲ್ಲಿ ಕುಡುಕರ ಬಗೆಗಳು ಹದಿ ಐದು ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ. ಕುಡುಕರ ಬಗೆಗಳು, ಬೇರೆ ಬೇರೆ ಕುಡುಕರಿರ್ತಾರಲ್ಲ, ಮಿತ ಕುಡಿಯುವಂಥವರು, ಹೆಚ್ಚು ಕುಡಿಯುವವರಂಥವರು, ರಾತ್ರಿ ಕುಡಿಯುವವರಂಥವರು, ಹಗಲು ಕುಡಿಯುವವರು, ನಿರಂತರ ಕುಡಿಯುವವರು, ಕುಡಿದು ರೋಗಾವಸ್ಥೆಗೆ ಬಂದವರು, ಈ ರೀತಿಯಲ್ಲಿ ಕುಡುಕರ ಬಗೆಗಳನ್ನು ಕಾಣ್ಬೋದು. ಇನ್ನು ಕುಡುಕರ ಕಾರಣ ಮತ್ತು ಪರಿಣಾಮಗಳನ್ನು ಕೂಡ ಸ್ವಲ್ಪ ಸ್ವಲ್ಪ ಓದ್ಕೊಳ್ಳಿ. ಆವಾಗ ಐದು ಅಂಕಕ್ಕೆ ಎಲ್ಲವನ್ನು ಕೂಡ ಬರಿತಾ ಹೋಗ್ಲಿಕ್ಕಾಗ್ತದೆ. ಮೊದಲಿಗೆ ಅರ್ಥ ಕೂಡ ನೀವು ತಿಳ್ಕೊಳ್ಬೇಕು. ಇನ್ನು ಹದಿನೈದು ಅಂಕದ ಮತ್ತು ಹತ್ತು ಅಂಕದ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಪ್ರಶ್ನೆ ಭ್ರಷ್ಟಾಚಾರ. ಮೊದಲು ನೀವು ಭ್ರಷ್ಟಾಚಾರದ ಅರ್ಥವನ್ನು ತಿಳ್ಕೊಳ್ಳಿ. ಅದಾದ ನಂತರ ಭ್ರಷ್ಟಾಚಾರದ ಕಾರಣ, ಪರಿಣಾಮ, ತಡೆಗಟ್ಟುವಿಕೆ ಇದೆಲ್ಲವನ್ನು ಕೂಡ ನೀವು ಓದ್ಕೊಳ್ಬೇಕು. ಯಾಕಂದರೆ ಇದು ತುಂಬ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ ಭ್ರಷ್ಟಾಚಾರ. ಭ್ರಷ್ಟಾಚಾರದ ಅರ್ಥ, ಅದರ ವ್ಯಾಖ್ಯೆ, ಅದರ ಕಾರಣಗಳು, ಅದರ ಪರಿಣಾಮಗಳು, ಅದರ ತಡೆಗಟ್ಟುವ ಕ್ರಮಗಳು, ಇವಿಷ್ಟನ್ನು ಕೂಡ ಓದ್ಕೊಳ್ಬೇಕು. ಲಂಚವನ್ನು, ಲಂಚವಾಗಿ ಹಣವನ್ನು ಪಡೆದುಕೊಳ್ಳುವಂಥದ್ದೇ ಭ್ರಷ್ಟಾಚಾರ. ಭ್ರಷ್ಟಾಚಾರದ ಕಾರಣ, ಪರಿಣಾಮ, ಅದರ ಕ್ಷೇತ್ರಗಳು ಹದಿನೈದು ಅಂಕಕ್ಕೆ ಕೇಳಿರುವಂತಹ, ಹದಿನೈದು ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ ಪ್ರಶ್ನೆಯಾಗಿದೆ. ಇದರಲ್ಲಿ ಬೇರೆ ಬೇರೆ ಕಾರಣಗಳಿದೆ. ಪುಟ ಸಂಖ್ಯೆ ಇನ್ನೂರ ಎಪ್ಪತ್ತ ನಾಲ್ಕು, ಇನ್ನೂರ ಎಪ್ಪತ್ತೈದರಲ್ಲಿ ಸಂಪೂರ್ಣವಾಗಿ ಭ್ರಷ್ಟಾಚಾರದ ಕಾರಣಗಳಿದೆ. ಬೇರೆ ಬೇರೆ ಕಾರಣಗಳು, ಆರ್ಥಿಕ ಕಾರಣ, ರಾಜಕೀಯ ಕಾರಣ, ಇದೆಲ್ಲ ಕೂಡ ಅದರಲ್ಲಿ ಬರ್ತದೆ.
ಇನ್ನು ಭ್ರಷ್ಟಾಚಾರವನ್ನು ಹೇಗೆ ತಡೆಗಟ್ಟುತ್ತೀರಾ ಅಂತ ಹತ್ತು ಅಂಕಕ್ಕೆ ಕೇಳ್ತಾರೆ. ಶಾಸಕಾಂಗದ ಕ್ರಮಗಳಿರ್ಬೋದು, ಬೇರೆ ಬೇರೆ ಸಮಿತಿಗಳಿಂದ ಅದನ್ನು ತಡೆಗಟ್ಟುವಂಥದ್ದು ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. ಬಿಟ್ಟು ಹಾಕಬೇಡಿ ಅಥವಾ ಸ್ಕಿಪ್ ಮಾಡಬೇಡಿ. ಆತಂಕವಾದ, ಆತಂಕವಾದದಲ್ಲಿ ಆತಂಕವಾದ ಅಂದರೆ ಒಂದು ಭಯವನ್ನು ಹುಟ್ಟಿಸುವಂಥ ಒಂದು ಕ್ರಿಯೆ ಇದೆಯಲ್ಲ, ಆತಂಕವಾದದಲ್ಲಿ ಓದಬೇಕು. ಆತಂಕವಾದದ ಕಾರಣಗಳನ್ನು ಹತ್ತು ಅಂಕಕ್ಕೆ ಕೇಳಿದ್ದಾರೆ. ಹತ್ತು ಅಂಕಕ್ಕೆ ಬಂದಿರುವಂತಹ ಒಂದು ಮುಖ್ಯವಾದ ಪ್ರಶ್ನೆ ಆತಂಕವಾದ. ಆತ ಆತಂಕವಾದದ ಕಾರಣಗಳನ್ನು ಬರೀಬೇಕು. ಆತಂಕವಾದದ ಕಾರಣಗಳನ್ನು ಬರೆದ ನಂತರ ನಾವು ಹೋಗುವಂತಹ ಘಟಕ ಹದಿನಾರು. ಹದಿನಾರು ಭಿಕ್ಷಾಟನೆ. ಭಿಕ್ಷಾಟನೆಯಲ್ಲಿ ಹತ್ತು ಅಂಕದ ಪ್ರಶ್ನೆ ಬಂದಿದೆ. ಭಿಕ್ಷಾಟನೆಯ ವಿಸ್ತಾರ ಮತ್ತು ವಿಧಗಳು ಅಥವಾ ಭಿಕ್ಷಾಟನೆಯ ವಿಧಗಳು ಅಂತ ಹೇಳ್ಬೋದು. ಬೇರೆ ಬೇರೆ ಭಿಕ್ಷುಕರು, ಧಾರ್ಮಿಕ ಭಿಕ್ಷುಕರು, ಕಪಟ ಭಿಕ್ಷುಕರು, ಬಾಲ ಭಿಕ್ಷುಕರು, ಬುಡಕಟ್ಟು ಭಿಕ್ಷುಕರು, ಮಹಿಳಾ ಭಿಕ್ಷುಕರು, ಈ ರೀತಿಯಾಗಿ ತುಂಬ ಜನ ಇದ್ದಾರೆ ಅದರಲ್ಲಿ. ಅದನ್ನು ತುಂಬ ಓದ್ಕೊಳ್ಬೋದು, ತುಂಬ ಪಾಯಿಂಟ್ಸ್ ಕೂಡ ಇದೆ. ಇನ್ನು ವಯೋವೃದ್ಧರ ಸಮಸ್ಯೆ ಮುಖ್ಯವಾಗಿರುವಂಥದ್ದು. ಈಗ ವಯೋವೃದ್ಧರ ಸಮಸ್ಯೆಯಲ್ಲಿ ಅವರು ಕೇಳ್ತಾರೆ ಹತ್ತು ಅಂಕಕ್ಕೆ ವೃದ್ಧಾಪ್ಯವಾಗುತ್ತಿರುವ ಪ್ರಕ್ರಿಯೆಯ ಸಿದ್ಧಾಂತಗಳನ್ನು ತಿಳಿಸಿ ಅಥವಾ ವೃದ್ಧಾಪ್ಯದ ಸಮಸ್ಯೆಗಳನ್ನು ತಿಳಿಸಿ ಅಂತ. ವೃದ್ಧಾಪ್ಯದ ಕ್ರಿಯೆಯನ್ನು ಜೊತೆಗೆ ವೃದ್ಧಾಪ್ಯರು ಉಂಟಾಗುವಂತಹ ಸಮಸ್ಯೆಗಳನ್ನು ಕೂಡ ಓದ್ಕೊಳ್ಳಿ ಸ್ನೇಹಿತರೆ. ಒಟ್ಟಿನಲ್ಲಿ ವೃದ್ಧಾಪ್ಯ ಜೀವನದ ಸಮಸ್ಯೆಗಳು ಮತ್ತು ವೃದ್ಧಾಪ್ಯ ಜೀವನದ ಕ್ರಿಯೆಗಳು ಎರಡನ್ನೂ ಕೂಡ ನೀವು ಓದ್ಕೊಳ್ಬೇಕು. ಎರಡು ಕೂಡ ಇಂಪಾರ್ಟೆಂಟ್ ಆಗಿರುವಂಥದ್ದು. ಅದಕ್ಕೇನು ಪರಿಹಾರವನ್ನು ತಗೊಳ್ಬೋದು, ವೃದ್ಧಾಪ್ಯರ ಸಮಸ್ಯೆಗಳಿಗೆ ಪರಿಹಾರವನ್ನು ಕೂಡ ನೀವು ಓದ್ಕೊಳ್ಬೇಕು. ಒಂದು ಬಾರಿ ಅರ್ಥ ಮಾಡಿಕೊಂಡು ಓದ್ಕೊಂಡ್ರೆ ತುಂಬಾ ಸುಲಭವಾಗಿರುವಂಥದ್ದು. ಯುವ ಅಶಾಂತಿ, ಯುವ ಅಶಾಂತಿಯ ಬಗ್ಗೆ ಹತ್ತು ಅಂಕಕ್ಕೆ ಕೇಳಿದ್ದಾರೆ. ಮೊದಲಿಗೆ ಯುವ ಅಶಾಂತಿ ಅಂದರೆ ಅರ್ಥವನ್ನು ತಿಳ್ಕೊಳ್ಬೇಕು. ಅದಾದ ನಂತರ ಯುವ ಅಶಾಂತಿಗೆ ಕಾರಣಗಳನ್ನು ತಿಳಿಸಿ ಅಂತ ಕೇಳ್ತಾರೆ. ಪುಟ ಸಂಖ್ಯೆ ಮುನ್ನೂರ ಐವತ್ತೆಂಟರಲ್ಲಿದೆ ನೋಡಿ, ಯುವ ಅಶಾಂತಿಯ ಬಗ್ಗೆ ಮುನ್ನೂರ ಐವತ್ತ ಎಂಟರಲ್ಲಿದೆ. ಅದರಲ್ಲೂ ಕೂಡ ಅವರು ಪಾಯಿಂಟ್ಸ್ ಕೊಟ್ಟಿದ್ದಾರೆ. ಇನ್ನು ಯುವ ಅಶಾಂತಿಗೆ ಪರಿಹಾರ ಪರಿಣಾಮಗಳೇನು, ಯುವ ಅಶಾಂತಿಗೆ ಕಾರಣ ಮತ್ತು ಅದರ ಪರಿಣಾಮಗಳನ್ನು ಹದಿನೈದು ಅಂಕಕ್ಕೆ ಕೊಡಿ ಕೊಟ್ಟಿರುವಂಥದ್ದು. ಹದಿನೈದು ಅಂಕಕ್ಕೆ ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಕೊಟ್ಟಿದ್ದಾರೆ. ಇನ್ನು ಬರುವಂಥದ್ದು ನಿರುದ್ಯೋಗ. ನಿರುದ್ಯೋಗಕ್ಕೆ ಸಂಬಂಧಪಟ್ಟಂತೆ ಕಾರಣ ಮತ್ತು ಪರಿಣ್ ಕಾರಣ ಮತ್ತು ಪರಿಣಾಮಗಳು ಹದಿನೈದು ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ.
ನಿರುದ್ಯೋಗದ ಕಾರಣ ಮತ್ತು ಅದರ ಪರಿಣಾಮಗಳು. ಪರಿಣಾಮಗಳು ಕೂಡ ಹದಿನೈದು ಅಂಕಕ್ಕೆ ಕೇಳಿದ್ದಾರೆ. ಆದ್ದರಿಂದ ಅದು ಹದಿನೈದು ಅಂಕದ ಪ್ರಶ್ನೆ. ಎರಡು ಪ್ರಶ್ನೆ ಪತ್ರಿಕೆಯಲ್ಲೂ ಕೂಡ ಅದು ಅದೇ ರೀತಿ ಬಂದಿದೆ. ಇನ್ನು ಕಪ್ಪು ಹಣದ ಕಾರಣ ಮತ್ತು ಪರಿಣಾಮಗಳು ಹತ್ತು ಅಂಕಕ್ಕೂ ಕೂಡ ಕೇಳಿದ್ದಾರೆ, ಐದು ಅಂಕಕ್ಕೂ ಕೂಡ ಕೇಳಿದ್ದಾರೆ. ಕಪ್ಪು ಹಣದ ಬಗ್ಗೆ ತಿಳಿಸಿ, ಕಪ್ಪು ಹಣದ ಕಾರಣ ಮತ್ತು ಪರಿಣಾಮಗಳು, ಕಪ್ಪು ಹಣದ ಕಾರಣ ಮತ್ತು ಪರಿಣಾಮಗಳು, ಇದೆಲ್ಲ ನಾನು ನಿಮಗೆ ಇವತ್ತು ಮುಖ್ಯವಾಗಿರುವಂಥದ್ದನ್ನು ಹೇಳ್ತಾ ಹೋ ಹೋಗ್ತಾ ಇದ್ದೇನೆ. ತುಂಬ ಸಮಯ ಅವಕಾಶ ನನಗೆ ಸಿಕ್ಕಿದರೆ ಖಂಡಿತವಾಗಿಯೂ ಇದನ್ನೆಲ್ಲ ಕೂಡ ವಿವರಿಸಲಿಕ್ಕೂ ಕೂಡ ಪ್ರಯತ್ನಿಸ್ತೇನೆ ಸ್ನೇಹಿತರೆ. ಇನ್ನು ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ ಅಪೌಷ್ಟಿಕತೆ. ಅಪೌಷ್ಟಿಕತೆಯ ಬಗ್ಗೆ ಹದಿನೈದು ಅಂಕಕ್ಕೆ ಕೇಳಿದ್ದಾರೆ. ಅಪೌಷ್ಟಿಕತೆಯ ಬಗ್ಗೆ ಬರೆಯಿರಿ, ಅದರ ಸಮಸ್ಯೆಗಳು, ಅಪೌಷ್ಟಿಕತೆಯ ಸಮಸ್ಯೆಗಳನ್ನು ಕೇಳಿಯೇ ಹೆಚ್ಚಾಗಿ ಕೇಳುವಂತಹ ಪ್ರಶ್ನೆ ಅಪೌಷ್ಟಿಕತೆಯ ಸಮಸ್ಯೆಗಳು ಹದಿನೈದು ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆಯಾಗಿದೆ. ಪುಟ ಸಂಖ್ಯೆ ನಾನ್ನೂರ ಹದಿನಾರು ಮತ್ತು ನಾನ್ನೂರ ಹದಿನೇಳರಲ್ಲಿ ಅಪೌಷ್ಟಿಕತೆಯ ಬಗ್ಗೆ ಇದೆ. ಇನ್ನು ಜನಸಂಖ್ಯಾ ಸಿದ್ಧಾಂತ, ಜನಸಂಖ್ಯಾ ಸಿದ್ಧಾಂತ ಹದಿನೈದು ಅಂಕಕ್ಕೆ ಬಂದಿರುವಂಥದ್ದು. ಜನಸಂಖ್ಯೆಯ ಸಿದ್ಧಾಂತಗಳು, ಜನಸಂಖ್ಯಾ ಸಿದ್ಧಾಂತ, ಜನಸಂಖ್ಯಾ ಸಿದ್ಧಾಂತ ಓದ್ಕೊಳ್ಬೇಕು. ಹದಿನೈದು ಅಂಕದ ಪ್ರಶ್ನೆಯಾಗಿದೆ ಸ್ನೇಹಿತರೆ ಅದು. ಇನ್ನು ಅಧಿಕ ಜನಬಾಹುಳ್ಯತೆ, ಅದು ಹದಿನೈದು ಅಂಕಕ್ಕೆ ಕೇಳುವಂತಹ ಪ್ರಶ್ನೆ. ಅಧಿಕ ಜನ ಬಾಹುಳ್ಯತೆಯ ಕಾರಣ, ಹೌದು ಕಾರಣ ನೋಡಿ, ಅಧಿಕ ಜನಬಾಹುಳ್ಯತೆಗೆ ಕಾರಣಗಳು ಪುಟ ಸಂಖ್ಯೆ ನಾನ್ನೂರ ಎಪ್ಪತ್ತಾರರಲ್ಲಿದೆ. ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಹದಿನೈದು ಅಂಕದ ಪ್ರಶ್ನೆಗಳು. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಹದಿನೈದು ಅಂಕದ್ದು ಮಾತ್ರ ವಿವರಣೆಯನ್ನು ಕೊಡಲಿಕ್ಕೆ ಪ್ರಯತ್ನಿಸ್ತೇನೆ. ಇನ್ನು ಜನನನ ನಿಯಂತ್ರಣದ ಕ್ರಮೋಪಾಯಗಳು, ಜನನ ನಿಯಂತ್ರಣವನ್ನು ಯಾವ ರೀತಿ ಮಾಡ್ಕೊಳ್ಬೋದು ಅಂತ ಹದಿನೈದು ಅಂಕಕ್ಕೆ ಬಂದಿದೆ. ಬೇರೆ ಬೇರೆ ರೀತಿಯಲ್ಲಿ ಜನನದ ನಿಯಂತ್ರಣವನ್ನು ಮಾಡ್ಕೊಳ್ಬೋದು ಅಂತ ಅದು ಹದಿನೈದು ಅಂಕದ ಪ್ರಶ್ನೆ. ಇವಿಷ್ಟು ನಮ್ಮ ತೃತೀಯ ಬಿ ಎ ಸಮಾಜಶಾಸ್ತ್ರ, ಅಂತಿಮ ಬಿ ಎ ಸಮಾಜಶಾಸ್ತ್ರ ಕೋರ್ಸ್ ನಾಲ್ಕರಲ್ಲಿ ಬಂದಿರುವಂತಹ ಮುಖ್ಯವಾಗಿರುವಂತಹ ಓದಲೇಬೇಕಾಗಿರುವಂತಹ ಪ್ರಶ್ನೆಗಳು ಸ್ನೇಹಿತರೆ. ಇದರಲ್ಲಿ ಹದಿನೈದು ಅಂಕ ಪ್ರಶ್ನೆಗಳನ್ನು ಮೊದಲು ಎಲ್ಲವನ್ನು ಓದ್ಕೊಳ್ಳಿ. ಅದಾದ ನಂತರ ಹತ್ತು ಅಂಕಕ್ಕೆ ಯಾವುದು ಬಂದಿದೆ ಅಂತ ನೋಡಿಕೊಂಡು ಓದ್ಕೊಳ್ಳಿ. ಐದು ಅಂಕದ ಪ್ರಶ್ನೆಗಳನ್ನು ಕೂಡ ನೀವು ಓದ್ಕೊಳ್ಬೇಕಾಗ್ತದೆ. ಆ ಪಾಯಿಂಟ್ಸ್ಗಳ ರೀತಿಯಲ್ಲಿ ಪಾಯಿಂಟ್ಸ್ಗಳನ್ನು ಸರಿಯಾಗಿ ಕಲಿತುಕೊಳ್ಳಿ. ಅದರ ವಿವರಣೆಯನ್ನು ನಿಮಗೆ ಬರೀಲಿಕ್ಕೆ ಸಾಧ್ಯ ಆಗ್ತದೆ. ಆದರೆ ನೀವು ಈ ಪ್ರಶ್ನೆಗಳನ್ನು, ಪ್ರಶ್ನೆಗಳ ಪಾಯಿಂಟ್ಸ್ಗಳಿದೆಯಲ್ಲ, ಆ ಪಾಯಿಂಟ್ಸ್ಗಳನ್ನು ಸರಿಯಾಗಿ ಕಲ್ತ್ಕೊಂಡ್ರೆ ಆವಾಗ ನಿಮಗೆ ಉತ್ತರ ಬರೀಲಿಕ್ಕೂ ಕೂಡ ತುಂಬಾ ಸುಲಭ ಆಗ್ತದೆ. ನೀವು ಪಾಯಿಂಟ್ಸನ್ನು ಮೊದಲಿಗೆ ಕಲಿಬೇಕು. ಪಾಯಿಂಟ್ಸ್ ಬುಕ್ಕನ್ನು ಮಾಡಿದರೆ ಆ ಪಾಯಿಂಟ್ಸ್ ಬುಕ್ಕಲ್ಲಿ ಆ ಪಾಯಿಂಟ್ಸ್ಗಳನ್ನೆಲ್ಲ ಬರ್ಕೊಂಡು ನಂತರ ಓದ್ಕೊಳ್ಳಿ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.